ನಮಸ್ಕಾರ ಸ್ನೇಹಿತರೆ, Kanishka's ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ತುಂಬ ರುಚಿಯಾದಂತಹ ಪೇಶಾವರ್ ಸ್ನ್ಯಾಕ್, ಪೇಶಾವರಲ್ಲಿ ಇದು ತುಂಬ ಫೇಮಸ್, ಹಾಗಾಗಿ ಅದನ್ನು ಹೇಗೆ ಮಾಡೋದು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಮಕ್ಕಳಿಗೆ ಈ ಸ್ನ್ಯಾಕ್ಸ್ ತುಂಬ ಇಷ್ಟ ಆಗುತ್ತೆ. ಅದೇ ಹಳೆ ರೀತಿಯ ಬೋಂಡ ಬಜ್ಜಿ ಎಲ್ಲ ಮಾಡಿಕೊಂಡು ಸ್ನ್ಯಾಕ್ಸ್ಗೆ ತಿನ್ನೋದಕ್ಕಿಂತ ಈ ರೀತಿ ಒಮ್ಮೆ ಟ್ರೈ ಮಾಡಿ. ಪೇಶಾವರ್ ಬೋಂಡ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಒಂದು ಒಳ್ಳೆ ಚಟ್ನಿ ಮಾಡಿ ಕಾಫಿ ಅಥವಾ ಟೀ ಜೊತೆ ಸರ್ವ್ ಮಾಡಿದ್ರೆ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳು ಸ್ಕೂಲಿಂದ ಮನೆಗೆ ಬರೋ ಅಷ್ಟೊತ್ತಿಗೆ ಇದು ಬಿಸಿ ಬಿಸಿಯಾಗಿ ತುಂಬ ಬೇಗ ಕ್ವಿಕ್ಕಾಗಿ ರೆಡಿ ಮಾಡ್ಕೋಬೋದು. ಈ ಪೇಶಾವರ್ ಬೋಂಡಾನ ಹೇಗೆ ಮಾಡೋದು ಅಂತ ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಇದಕ್ಕೆ ಬೇಕಾಗೋದು ಎರಡು ಬೌಲಷ್ಟು ಹೆಸರುಬೇಳೆ, ಒಂದು ಬೌಲಷ್ಟು ಉದ್ದಿನಬೇಳೆ, ಒಂದು ಬೌಲಷ್ಟು ಕಡಲೆಬೇಳೆ, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದೆರಡು ಇಂಚು ಶುಂಠಿ. ನಾನು ಕಾಳುಗಳನ್ನು ಈ ಮೊದಲೇ ಮೂರರಿಂದ ನಾಲ್ಕು ಗಂಟೆ ಟೈಮು ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ನೆಂದ ಮೇಲೆ ಮಿಕ್ಸಿನಲ್ಲಿ ಇದನ್ನು ರುಬ್ಕೋಬೇಕಾಗತ್ತೆ. ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಂಡೇ ರುಬ್ಕೊಂಡ್ರೆ ಒಳ್ಳೆಯದು. ಮಿಕ್ಸಿ ಜಾರ್ಗೆ ಶುಂಠಿ, ನಾಲ್ಕರಿಂದ ಐದು ಖಾರಕ್ಕನುಗುಣವಾಗಿ ನೀವು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಂತರ ನೆನೆಸಿಟ್ಟಿರುವಂತಹ ಕಾಳುಗಳು, ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ, ಇದನ್ನು ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಳಿ. ಇದಕ್ಕೆ ಬೇಕಾಗುವಂಥ ಚಟ್ನಿ ಮಾಡ್ಕೋಬೇಕಾದ್ರೆ ಒಂದೆರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಒಂದು ಸಣ್ಣ ಗಾತ್ರದ ಶುಂಠಿ, ಅರ್ಧ ಇಂಚು ಅಥವಾ ಒಂದು ಇಂಚಷ್ಟು, ರುಚಿಗೆ ಉಪ್ಪು. ನಾನಿಲ್ಲಿ ಸ್ವಲ್ಪ ರುಚಿ ಚೆನ್ನಾಗಿ ಸಿಗಲಿ ಅಂತ ಹೇಳಿ ಬ್ಲ್ಯಾಕ್ ಸಾಲ್ಟನ್ನ ಕೂಡ ಅರ್ಧ ಸ್ಪೂನ್ ತೊಗೊಂಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಅದು, ಅದು ಆಪ್ಷನಲ್. ಹಾಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣು. ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡ್ರೆ ನಮ್ಗೆ ಚಟ್ನಿ ರೆಡಿ ಆಗುತ್ತೆ. ಈಗ ಮಿಕ್ಸಿ ಮಾಡ್ಕೊಂಡಿರೋವಂಥ ಬೋಂಡದ ಹಿಟ್ಟನ್ನು ಮೀಡಿಯಮ್ ಫ್ಲೇಮಲ್ಲಿ ಎಣ್ಣೆಯಲ್ಲಿ ಕರಿಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಇಲ್ಲ ಅಂದರೆ ಒಂದು ಅದು ಸುಟ್ಟು ಹೋಗಿಬಿಡುತ್ತೆ ಅಥವಾ ಔಟರ್ ಲೇಯರ್ ಮಾತ್ರ ಬೆಂದಿರುತ್ತೆ, ಒಳಗಡೆ ಬೆಂದಿರಲ್ಲ. ಮೇಲ್ಗಡೆ ಸುಟ್ಟೋಗ್ಬಿಡ್ತಾ ಇದೆ ಅಂತ ನಾವೇನು ಮಾಡ್ತೀವಿ, ಬೇಗ ಆಫ್ ಮಾಡಿಬಿಡ್ತೀವಿ. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿ ನೀವು ಬಜ್ಜಿ ಕರಿಬೇಕು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಮಕ್ಕಳಿಗೆ ತುಂಬಾ ಇದು ಇಷ್ಟ ಆಗುತ್ತೆ. ಈವ್ನಿಂಗ್ಗೆ ಕಾಫಿ ಅಥವಾ ಟೀ ಜೊತೆ ತುಂಬ ಚೆನ್ನಾಗಿ ಇದನ್ನು ನಾವು ಸರ್ವ್ ಮಾಡ್ಬೋದು. ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ. ನೀವು Kanishka's ವ್ಲಾಗ್ಸ್ನ ಹೊಸದಾಗಿ ನೋಡ್ತಾ ಇರೋರಾದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.